ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನಾನು ಸಿಂಪಲ್ಲಾಗಿ ಉಪ್ಪಿಟ್ಟು ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ತಾ ಇದ್ದೀನಿ. ಫಸ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆಯಲ್ಲಿ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಶೇಂಗಾ ಎಲ್ಲ ಹಾಕ್ಕೊಂಡು ಬಾಡಿಸ್ಕೋಬೇಕು. ಆಮೇಲೆ ಫ್ರೈ ಮಾಡ್ಕೋಬೇಕು. ಆಮೇಲೆ ಕರಿಬೇವು ಹಾಕ್ಕೋಬೇಕು. ಆಮೇಲೆ ಮೆಣಸಿನ್ಕಾಯಿ, ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಬೀನ್ಸು, ಕ್ಯಾರೆಟು, ಟೊಮೆಟೊ ಎಲ್ಲನೂ ಒಂದೊಂದಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಅದಾದ ನಂತರ ಒಂದು ಐದು ನಿಮಿಷ ಬೇಡ, ಒಂದು ಮೂರು ನಿಮಿಷ, ನಾಲ್ಕು ನಾಲ್ಕರಿಂದ ಐದು ನಿಮಿಷನೇ ಪ್ಲೇಟ್ ಮುಚ್ಕೊಂಡು ಮುಚ್ಚಿಬಿಡಬೇಕು. ಸಿಮ್ಮಲ್ಲಿ ಇಡಬೇಕು. ಸ್ವಲ್ಪ ಸಾಫ್ಟ್ ಆಗ್ತಾವೆ, ತರಕಾರಿ ಎಲ್ಲ ಹಾಕಿದ್ದೀವಲ್ಲ, ತರಕಾರಿ ಉಪ್ಪಿಟ್ಟೆ ಇದು. ಆ ಥರ ಆದಮೇಲೆ ಈ ಕಡೆ ಇನ್ನೊಂದು ಒಲೆ ಮೇಲೆ ರವೆ ಹುರ್ಕೊಳ್ಬೇಕು. ಇದನ್ನ ಪ್ಲೇಟ್ ಮುಚ್ಚಿ ಆಮೇಲೆ ಆ ಕಡೆ ರವೆ ಹುರ್ಕೋಬೇಕು. ನೋಡಿ ಈ ಥರ ಅಂದರೆ ಸ್ವಲ್ಪ ಉಪ್ಪಿಟ್ಟು ಉದುರುದ್ರಾಗಿ ಸಾಫ್ಟಾಗಿ ಆಗುತ್ತೆ ರವೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಆದರೆ ಡೈರೆಕ್ಟಾಗಿ ಹಾಕಿದರೆ ಸ್ವಲ್ಪ ಮೆತ್ತಗಾದಂಗೆ ಆಗುತ್ತೆ. ಹಾಗಾಗಿ ನಾಲ್ಕು ಕಪ್ ಅಳತೆಗೆ ಹತ್ತು ಕಪ್ಪು ನೀರು ಹಾಕಬೇಕು. ನೋಡಿ ರವೆ ಎಲ್ಲ ಹುರ್ಕೊಳ್ತಾ ಇದ್ದೀನಿ. ಅದು ಒಂಥರ ಘಮ್ಮಂತ ಅರೋಮ ಬರಬೇಕು. ಇದಿನ್ನು ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗುತ್ತೆ ರವೆದ್ದು. ಇದಾದಮೇಲೆ ಈ ಕಡೆ ಫ ಆಮೇಲೆ ಎಲ್ಲ ನೀರು ಹಾಕಿ ಕುದಿಯೋಕೆ ಬಿಡಬೇಕು. ಈ ಒಗ್ಗರಣೆಗೆ ನೀರು ನೋಡಿ ಕುದೀತಾ ಇದೆ. ಆಮೇಲೆ ಇದು ಹುರಿದಿಟ್ಕೊಂಡಿರೋಂಥ ರವೆನ ಹಾಕ್ಕೊಳ್ಬೇಕು. ಇದು ಬನ್ಸಿ ರವೆ, ಸ್ವಲ್ಪ ದಪ್ಪ ಇದೆ ರವೆ, ಹಾಗಾಗಿ ಸ್ವಲ್ಪ ನೀರು ನಾರ್ಮಲ್ ರವೆಗಿನ್ನ ಸ್ವಲ್ಪ ಒಂದು ಕಪ್ಪು ಜಾಸ್ತಿ ಹಾಕ್ಕೋಬೇಕು. ಈ ಥರ ಕುದೀತಾ ಇದೆ. ಆಮೇಲೆ ಒಂದೆರಡು ನಿಮಿಷ ಈ ಥರ ತಿರುವಿ ಉಪ್ಪಿಟ್ಟು ತಿರುವಿ ಆಮೇಲೆ ಸಿಮ್ಮಲ್ಲಿಟ್ಟು ಪ್ಲೇಟ್ ಮುಚ್ಚಿಬಿಟ್ರೆ ಉಪ್ಪು ಅದು ರವೆ ಎಲ್ಲ ಅರಳ್ಕೊಂಬಿಡುತ್ತೆ. ಉಪ್ಪಿಟ್ಟು ಕೂಡ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಇದು ಸಿಂಪಲ್ಲಾಗಿ ಮಾಡೋದನ್ನ ಹೇಳ್ತಾಯಿದ್ದೀನಿ. ಅದು ತರಕಾರಿ ಎಲ್ಲ ಹಾಕಿದ್ದೀವಲ್ಲ, ಅದು ಕೂಡ ಎಲ್ಲ ಸಾಫ್ಟಾಗಿದೆ.
ನೋಡಿ, ಉಪ್ಪಿಟ್ಟು ಇವಾಗ ಇವಾಗ ಒಂದೆರಡು ನಿಮಿಷ ಆದಮೇಲೆ ಗ್ಯಾಸ್ ಆಫ್ ಮಾಡೋಕೆ ಉಪ್ಪಿಟ್ಟು ರೆಡಿ ಆಯಿತು. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಇಂಪಾರ್ಟೆಂಟು. Thank you.